ನಿಕಲೆಡ್ ತಂಕ ಇತ್ತು ನನ್ನ ಸಭೆಟ್.
ಕಲ್ಪನಾಪುರದ ಪುಣ್ಯವಾದವು ಸನ್ಮಾನ ಸಂಬಂಧದಲ್ಲಿ
ದೇವರ ಕಾಪಾಡು ಮಗ ತಾನೇ.
ಒಂದೇ ಒಂದು ಅವಕಾಶ ಏನಂದಲ್ಲೇ.
ಎಂತ?
ಈಡ ಪಾತ್ರೆ ರಟ್ಟು ಶಬ್ದ ಆಡ ಪಾತ್ರೆ ಇಲ್ಲ.
ಅಂದ ಅವಕಾಶ ಏತೋಡು ಕರ್ಕಟ್ಟೆ.
ಕತ್ತಲ್ಲಿ ಬಿರ್ಸದಿಗೆನಾ?
ಬಿರ್ಸದಿಗೇನೆ.
ಅಹಂಕಾರನಾ?
ಅವು ಎನ್ನುನು.
ಮೂಲೆದ ಚಲನೆ ನಿತ್ಯ ನಿಯೋಜನೆ ಮಾಡ್ಪಡ್ತಿ. ಕತ್ತಲೆ ಜೀವನ ಬರುವ ಮುಪ್ಪಟ್ಟು ಮುಖ್ಯರವಲ್ಲಿ.
ಅಂದ.
ಬದುಕಿದ ಬಾಳೋಣ ಅವಕಾಶ ದೇವರು ಕೊಡ್ತಾರೆ. ಅಹಂಕಾರನೇ ಬದವಣ್ಣ ದಾನ ಬಣ್ಣದಲ್ಲ.
ದಾದಾರ್ಯ?
ದೇವರು ಮುನಿಯರ್ನಲ್ಲ ಈ ಪ್ರಪಂಚದ ಬಾಳು ಹೆಚ್ಚಿನ ಅರ್ಥ.
ಅಂದ.
ನಿನ್ನ ಮಣ್ಣಿನ ಮಲ್ಲಂಡಿಯ ವಿಷಯ ತಪ್ಪತ್ತದೆ.
ದಾಯೆ?
ಎಲ್ಲೇ ಪ್ರಾಯದ ಸಂಸ್ಕಾರದ ಪಾಠ ಏರಿಗಾಂಡ ಜೀವನದ ಕಷ್ಟ ಬಳಕರ ಅಗಲೇ ಜೀವನದ ತೆರೆಯಲ ಸಾಧ್ಯ ಇಲ್ಲ.
ಸರಿ.
ಒಂದು ಕೊಂಡಾಟದ ಸಂಕೇರಿ ಪ್ರತಿ ಬರ ಬಣ ಬರ್ಪೇರಿ ಅಹಂಕಾರ ಅಲ್ಪೊಂಡಾಪುರ ತುಯರ.
ಆಣೆಯ.
ಮಲ್ಲ ಮನೆ.
ಓ.
ಕಡಲಿ.
ಅವು ಗೊತ್ತುಂಟು.
ಅಂದ ಮಾತನ್ನು ಮಲ್ಲೇರಿ.
ಏರಿ.
ದೇವೇರಿ.
ಗೊತ್ತುಂಟು.
ಅಂತಂದ ಸುರುಕು ಕನಿ ಅವೆರದಕ್ಕ ತೋಡು ಅವೆರದಕ್ಕ ಸುದೆ ಒಂದು ಮಾತು ಓಡಿಸಾರಡು.
ಕಡಲಿಗೆ.
ಕಡಲ ಬಣ್ಣವರೇ ಮೋಕ್ಷ ಅರ್ಥ ಯೋಚನೆ ಮಲ್ಪಿಯ.
ನಾನೇ.
ಯಾನೇ ಒಂಜಿ ಪಾತ್ರೆಯನ್ನು ತೆಗೆದು ನಾಟದ ಮಾಡು. ಈ ಕಲ್ಪನಾ ಬರಡು ಮಾತು ಕೈ ಕಾದಿದ್ರು.
ಕಾದು ಕಟ್ಟಿದಾಕ್ಲಿ ಮಾತೆ.
ಅಲ್ಲಮ್ಮ ಕಾದಿದ್ರಲ್ಲಿ ಎಕ್ ಮೀಸೆ ಮತ್ತು ಈ ಜಾಗಂಡವ.
ಅವು ಇತ್ತಿನ-
ಮೀಸೆ ಬರೆಯ ಜಾಗಂಡು. ಆ ವಿಷಯ ಮಲ್ಲ ಬರ್ಪಡ್ತಿ ವಿಷಯ ಬೇರೆ ಬಂದ್ರೆ ಕತ್ತಣ್ಣ ದಯ ಗೊತ್ತಣ್ಣ.
ಅಯ್ಯೇ.
ಉಣ್ಣ ನೊಪ್ಪುಗಳ ಉಪ್ಪುಗಳ ಏರೆ ಅನ್ಯಾಯ ಮಲ್ಪರ ಬಗೆಪ್ಪರ ಅಕ್ಲ ಜೀವನ ನರಕ ಬತ್ತ ಸೈಕಿರಂದಕ್ಕ ಕಲ್ಪನೆ ಬರೋದು ದೇವರು ಆರ ಎದುರು ಬರ್ತೀರಂತ ಕೆಟ್ಟಿನ ನರ್ತನ್ನ ಬದುಕ ಅವಕಾಶ ಬಂತು. ಎದ್ದು ಬರ್ರೆ.
ಅಬ್ಬಬ್ಬಾ! ನಿನ್ನ ಧೈರ್ಯಕ್ಕೂ ಮೆಚ್ಚೋಡಿಯ. ಯಾನು ಪಂಡಿನಂಚಿನ ಪಾತೆರೆಗೆ ಎಂದು ಬಿಸಿರು ಬತ್ತನ.
ಉಪ್ಪು ತಿರ್ಪನಾಗ ಬಿಸಿರು ಬರ, ಮಣ್ಣು ತಿರ್ಪನಾಗ್ಲಿ ಬಿಸಿರು ಬರ.
ಆವಡಿ. ಕೋಪ ನೆತ್ತಿಗೇರಿದೆ.
ಅಂದೆ.
ಸಭೆ ಲಕ್ಕೊಂದು ಬತ್ತ. ಆವಡಿ ಮೆಚ್ಚಿ ಶಾಬಾಷ್.
ಈ ಮೆಚ್ಚಿ ಮೆಚ್ಚಿನ ಮಾರ ಅವರ ಮಣಿಪಲ ಅರಸುನ ಮೆಚ್ಚಿನ ನಾನು.
ಆಹಾ. ದಾಯೆ.
ತಾನೆ.
ಕೇರಳ ಇಪ್ಪ ಏರಿನ ಬಂದು ಎನ್ನೆ.
ಅದೇ ಓಲ ನಮ್ಮ ತಪ್ಪು ಕಲ್ಪನೆ ಅಲ್ಪನ ಅಲ್ಪ ದೇವರೇ ಧರ್ಮನ ಉದ್ಧಾರ ಮಂತ ಬೇಟ ಬೇಟ ರೂಪಡ ಬರುವೆ. ದೇವರೇ ನಿಜ ರೂಪಡ ಬರಿ ಅಂದಾಲಕ್ಕಿ ನಟ್ಟುನ ಯಾದ ಬರುವೆ, ಮರಳ ಯಾದ ಬರುವೆ, ಗೊತ್ತಾಂಡ? ಎಡ್ಡೆ ಜನ ಆದ ಬರುವೆ, ಒಂಜಿ ನೆನಪುದಿಲ್ಲ.
ದಾಲು.
ಪರೀಕ್ಷೆ ಮಲ್ಪರ ಬಡದು ವಾರ ರೂಪಡ ದೇವರು ಬರುವೆ.
ಅಂದೆ. ನಾ ವಿಚಾರ ಆತ್ಲತ್ತೆ ಈ ಬತ್ತನ ದಾದ ಮಲ್ಪುನು ಪೆಟ್ಟು ತಿಂಪಿನ ಭಾಗ್ಯ ನಿಕ್ಕಿ ಇತ್ತಿನ ಎನ್ನ ಕೈ ಇದ್ದವನಿಗೆ ದಾವ ಮಂಗಳ ಸಾಧ್ಯತೆ ಇಚ್ಚಿ. ನಾ ಈ ಪಂಡಂದು ಪಂಡದೆ ಯಾನೆ ಆ ಪಾತ್ರೆ ಬಿಡದಪ್ಪನ ಸಾಧ್ಯತೆ ಇಚ್ಚಿ. ಇತ್ತಿನೇನು ಇತ್ತಿನ ಪಂಡ ಲಕ್ಕದ ಬತ್ತದ ತಿಗಲ ಇದೊಂದು ಅಂತಾನು ನಿನ್ನ ಪಾತ್ರೆ ಯಾನೆ ಇತ್ತಿನೇನು ಪಂಡಿನ ಅತ್ತಂದೆ ಇಚ್ಚಂದಿನಿಂದ
ಅರ್ಥ ಪಡ್ತಾ ಬಂಡಿ ಪಾತ್ರೆಗೆ ಏರು ಇತ್ತಿನ ಮನ್ಪೇರಿ, ಏರು ಇಜ್ಜನ್ನ ಮನ್ಪೇರಿ, ದಾದ ಮಲ್ಪ ಮಾತ ಮನ್ಪೇರಿ. ನಿನ್ನ ಮನೆ ಪಂದ ಗೆಬಿ ಬರ್ಪು ಗೊತ್ತಂಡ? ಆವಂತ ಪುರ್ತು ಇಂಚ ಎಲ್ಲ ಬೆಚ್ಚ ಆಪುಂಡು ಲಕ್ಕದ ಬರುಡೆ.
ಆ ಬತ್ತನ.
ಈ ಭೂಮಿದ ಮೆತ್ತಿ ಏರು ಮನೀಪದ ತನ್ನ ಬೇಲೆ ಮತ್ತು ನಿಪ್ಪರ ಅಕ್ಲೆ ಬದುಕರ ಅವಕಾಶ ಮಲ್ತು ಕೊರಡು.
ಅಂದೆ.
ದಯವತ್ತಂಡ ಈ ಬಿರ್ಸಾದೆ ಮಲ್ತು ಎಂಚನ ಗಿಡಪಂದ ಪ್ರಯತ್ನ ಮಲ್ ಬರವಲ್ಲಿ ಗೊತ್ತಂಡ? ಒಂದು ಊರು, ಒಂದು ರಾಜ್ಯ ಎಟ್ಟಿನ ಹುಂಬಾರಿಗೆ ಬದುಕನ್ನ ದೇವರು ಮೆಚ್ಚುವರು. ಅವತ್ತು ಇಂಚಿತ ಮತ್ತು ಅನ್ಯಾಯ ಮಲ್ತನ ಮಾಡುದಲ್ಲ ಈ
ನಾ ಇಚ್ಚಂತಿನ ಪಾತ್ರೆ ಬನ್ಯತ್ತ ಇತ್ತಿನ ಪಾತ್ರೆ ಬನ್ನಿ ಅಂಚಾದೆ.
ಇತ ನಿಕ್ಕನೆ ಅಧಿಕಾರ ಬೇಡ.
ಎಂತ ಅಧಿಕಾರ ಬೋಡು?
ಅಧಿಕಾರ ಏನು?
ಯಾರು ಎನ್ನಪ್ಪ ದಿನ?
ನಾವು ನಿಕ್ಕ ತಿಕ್ಕೊಂಡು ನೇರ ಬರೆದ ಬರಲ್ಲ.
ಯಾನೆ ಬಂದಿರೋ?
ಹೆಚ್ಚುವರು ಮಣಿ ಬಲವಲ್ಲು.
ನಾನೇ.
ಅರಸರ ಮಗೆ ಅರಸ ಆವರ್ನಿದ್ದಿ, ಕಳುವನ ಮಗೆ ಕಳುವೆನ ಆವರ್ನಿದ್ದಿ.
ಬೊಕ.
ಉನಕವಾದ ಕಾರಣ ಏನ?
ಎಂಜಿನ?
ವಿಧಿ. ವಿಧಿ ನಿರ್ಧಾರ ಅವೆತ್ತು ಮುಖ್ಯವಾದ ವಿಷಯ ಬೇತದಲ್ಲಕ್ಕಿ.
ಆತ್ಮ ಪ್ರಯತ್ನ ಬಂದಿನವರು.
ಪ್ರಯತ್ನ ಆಗಿ ಮಲ್ಪು. ಫಲವರು ಮರ್ಯಾರಿ.
ಏರಿ.
ದೇವರಿ ಎಟ್ಟ ಬೇಲೆ ಮಲ್ತನ್ನ ಅರಸು ಮೆಚ್ಚಿನಿಕ್ಕೆ ದಳವೇ ಅಧಿಕಾರ ಬಿಡ್ತು ಬರುವೆ.
ಬರೋಡಿ.
ಇಂಚಿನ ಅಹಂಕಾರದ ಪಾತೆರ ಪಾತೆರ ಅನ್ನತ ಈ ಊರಿನ ಗಡಿಬಾರ.
ನಮ್ಮ ಜವನ ಯಾರು ದೀನಂತಿತ್ತಿನ ಪತ್ತೆನ ಯಾಪಲ ಬಿಡದೆ ಎನ್ನ ಉದ್ದೇಶ ಯಾಪಲ ಯಾನ್ ಬಿಡದೆ ಪುನಃ ಇರತ್ತೆ.
ಅವೇ ಅಹಂಕಾರ ಬಣ್ಣ. ಈ ತಪ್ಪು ಜನ ಧ್ಯಾನ ದೀನಂಗ ಪಜ್ಜರು ಬಿರದಪ್ಪೆ ಒಂಜ ನಿನ್ನ ಸೋಲು, ಇಜ್ಜಿನ ಎನ್ನ ಸೋಲು, ರಡ್ಡೆರ್ದು ಒಂಜಾಳ ಬಿರ ಮಾರ.
ಎರಡು ದೀಪ ಫಲ.
ಗರ್ವದಾಯ ಸೋಬಾದು ಮುತ್ತಿನ ಪೊರ್ಲು ಪೊಲಿಗೆದ ಜವನಿರ ಪೊರ್ಲು ಪೊಲಿಗೆದ ಜವನಿರಾಯಿ ಮಾನಿದು ಬಿರುಸಿಡನೆ ಬಿತ್ತು ಏರಿದು ಬದುದ.
ಸಾಧಿಸಿದರೆ ಸಬಲವನ್ನು ನಿಂಗಬಹುದು.
ನಿಂಗಬಹುದು.
ನಿನ್ನ ಜೊತೆ ಒಬ್ಬರು ಮಕ್ಕ ಬೇಕೆಲ್ಲ.
ಕೇವಲ ನಿಲ್ಲಬಹುದು.
ಎಂಜ ನಿಂಗಬಹುದು.
ಸಬಳ.
ಈಗ ಕಲ್ಪಾಜನೆ ವಾಕುರು ಮಾರ. ಸಹಬಾಸ್.
ಖುಷಿಯಾಂಡಿ ಯಾಕಂದ್ರೆ ಮನವಲ್ಲ ಗುಡಂತೆ ಲತ್ತಂಡೆ ಲತ್ತಂಡೆ ಯಾಕಂದ್ರೆ ಮನವಲ್ಲ ಗುಡಂತಿತ್ತ.
ದತ್ತನ್ನೆ ಅತ್ತ ಮಾರ ದತ್ತನ್ನಿ.
ವಾದತ್ತನ್ನೆ ನಾಡು.
ತಲವಾಯಿನ ಮಗೆ.
ವಾಯಿನ ಮಗಲಾಡು ಯಾಕಂದ್ರೆ ಮನವಲ್ಲ ಗುಡಂದಿತ್ತೆ ಇತ್ತು.
ಎಕಡೆ ವಾಚನ పెట్టించ ಅನ್ನ ಅಂದೇರು ದಳವಾಯಿ.
ದಳವಾಯಿ.
అందరు తిరిగి ఒక్క ఇంకే దిక్కోడు.
ದಿಕ್ಕೋಡು.
ಇದ್ರೆ ಮೇಲ ಕುಟುಂಬದವರಿಗೆ ಎಣ್ಣೆ.
ఒక ಅಂದ್ರೆ ಪಿಲಿತ ಬಂದಿಡಿ ಪಿಲಿಯೇ ಬಿಟ್ಟರು. ಒಂದು ಪಿಲಿತ ಬಂದಿಡಿ ಎಲ್ಲಿ ಬಿಟ್ಟು ನಿತ್ತೆ.
ಅತ್ತ.
ಬೊಕ.
ಬಲೆ.
ಜೀವನ ಪನ್ನೀರ ಬಲ್ಲಿ ಏರೆಗಳ ಮನಸ್ಸು ಬೇನೆ ಉದ್ದೇಶ ಸತ್ಯ.
ಇತ್ತ ಪಲ್ನಾಡು ಗುರಿ ಪರಂಟು ಬರ್ತೇನೆ.
ಅತ್ತ ವಿಚಾರ ಕೇಳಿದ ಇನ್ನಂತೂ ನನಗೆ ಮನಸ್ಸಿಗೆ ಬಾರಿ ನೆಮ್ಮದಿಯಾಣಿ. ಇದೇ ಕಲ್ಪನಾ ಬರೋಟ ಅವೇತೋ ಜನಕ್ಕೂ ಸೇರಿದಂತೆ ಸಭೆ ಆಯ ಲೆತ್ತ ಮನೆಂಚಿನ ಭಾಗ್ಯ ಇಂಕಲ ಮನಸ್ಸಿಗೆ ಬೇಜಾರಾಂಡಿ. ದಾಯ ಗೊತ್ತನ್ನ ಆನಾಟಿಗೆ ಎತ್ತಿನಾಡ ಇಡೇಕ ಬಲಿ ಮೂಲ ಇದ್ರಂಚಿನ ಆನು ಜೋಕುಲು ಕೈಕು ಬಲ ಬಾಂಡಕುಲು ಅಂಚಾನಂದೆ ಈ ಊರುನೇ ಇರ್ತದೆ, ನಮ್ಮ ಊರುನೇ ತಿರಸ್ಕಾರ ಬಂತಿಲ್ಲ ಕಾಯ್ಜ.
ಉದ್ದೇಶ ಎಪ್ಪು ಆನು ವಂಶಗೆ ಅಪಮಾನ ಮಲ್ಪಂಜ ವಿಷಯ ಮಲ್ಪಂಜ ಮೀರಿ ಆನು ಮಗೆ.
ಅಂಚಾದಿ ಪ್ರಗ ಎನ್ನ ಯೋಚನೆ ಎಂಚೆತ್ತನೆ ಎನ್ನ ಊರಿಗೂ ದಳವಾಯಾದ ಬರ್ಪಣೆ ಬಾರಿ ಬಿಸಾಟಿಗೆ ಬೋಡು. ಎಡ್ಡೆ ತಿಗಲೆತ್ತಿನ ಬೋಡು.
ತಿಗಲೆತ್ತಿನ ತಿಗಲೆ ಯಾಂತಿನ ಬಲ್ಲಿ.
ಓ ನರಮನೆ ತಿಗಲೆತ್ತಿನ.
ಎಟ್ಟೆ ಗಟ್ಟಿಗೆ ತಿಗಲೆತ್ತಿನ.
ಅಂಚಾದಿ ಪ್ರಗ ಇನ್ನನ್ನು ತೂದಾನಗ ಮನಸ್ಸಿಗೆ ಬಾರಿ ಸಂತೋಷ ಅನ್ವಾಲ ಅಂಚಂದಿ ಈ ಒಲ್ತಾಯಿ ಇನ್ನ ಬುಧರೆಂಚಿನ ವನವನ.
ಕಲ್ಪನಾವರದ ಅರಸನ ಪುಣ್ಯಭಾಗ ಗುಡರ ಸೊನ್ನೆ ಸನ್ನೊಂದಲ್ಲಿ.
ಆವಳಿ ಮಗ.
ಕೇಳಿ ಬಂದರಿಗೆ ಮನ ಉಡಲ ಬಿಂಜಿನ ಬರ್ತದೆ.
ಏರೆಗಳ ಕೋಪ ಬರೋಡಿ.
ಅದೇ ವಿಷಯ ಬತ್ತು ಎನ್ನ ಪರಿಚಯ ಇರಿಗೆ ಇರ್ನ ಬಗ್ಗೆ ಎಡ್ಡೇನೆ ತೆರಿದೆ ಅಯ್ಯ.
ಗೊತ್ತುಜ್ಜಿ. ಐಕೊಂಜಿ ವಿಷಯ ಗಿಂಚಿನ ಗೊತ್ತುಂಟ ಕುಂಜಿ ಮಲ್ಲ ವೇದಿಕೆ ಅವೇತೋ ಕಲಾವಿದರ ಇಪ್ಪೇರಿ ಬಿಯರ ಪ್ರೇಕ್ಷಕರ ಅವೇತೋ ಜನ ಇಪ್ಪೇರಿ ಅಂಡ ಕಲಾವಿದರ ಗೊತ್ತ ಆಗಿಪ್ಪುಡು ಅಕ್ಲ ಗೊತ್ತ ನನ್ಕುಂಡ.
ಕೊಂಚ ನೆತ್ತನ್ನಲ್ಲ.
ಅಕ್ಲಾದೇ ಮತ್ತೆ ಪಾತೇನ ಅಂದಾಜೆ ಅವು.
ಮುಲ್ಪಲಾಯ ಅಂಚನೆ.
ಎಂಚ?
ನಾನು ಬೇತದ ಲಪ್ಪಿ. ಈಗ ದಂಡದ ಅವೇತ ಜವನಿರಲಿರಿ.
ಅಂದಪ್ಪ.
ಅವೇತ ಯಾನು ಒರಿಯಾದಿತ್ತೆ.
ಈಯ ಇನ್ನು ಮುಟ್ಟ ಯಾನ ತೂತಿಜತ್ತ ಮಾರೆ.
ಯಾನು ನಿಜ ರೀತಿಯ ಬರ್ಬೇಕಿ. ಬರಬೇಡ ಅನಿವಾರ್ಯತೆಯನ್ನ ಪಾಲು ಬದಲಿಗೆ ಬರ್ತದೆ. ನಿನ್ನ ಪುದರು ಸೂರ್ಯನಯ್ಯ.
ಸೂರ್ಯಂದ ಮನಸ್ಸಿಗೆ ಭಾರಿ ಸಂತೋಷ. ದಾಯಿ ಗೊತ್ತಿಲ್ಲ ಬಾನಿನ ಮಿನ್ಕುನ ದೇವರೇ ಎಂದು ಕೇಳಿದ ರಾತ್ರಿದ ಪೊರ್ತುಡು ಕತ್ತಲೆ ಇತ್ತು ಚಂದ್ರ ದೇವಿಯರು ಮಿನ್ಕುವರಿಗೆ.
ಸಾವಿರ ನಕ್ಷತ್ರ ಇಪ್ಪರು.
ಅತ್ತ.
ನಕ್ಷತ್ರವೇ ಶೋಭೆ ಬರುವುದಲ್ಲ. ಚಂದ್ರ ಪೂರ್ಣ ಚಂದ್ರ ಬೋಡೆ ಬೋಡು.
ಅವೇ ನಿನ್ನ ಮೋಡಡಿ ಲಕ್ಷಣಕ್ಕೆ ಲೆಕ್ಕ ತೋಜು.
ಎಂಟು ನಕ್ಷತ್ರದ ಲೆಕ್ಕ. ಚಂದ್ರ ಈ.
ಅವರ ಮಗ ಆಂಡಲ ಒರಿ ಬನ್ನಿನ ಪಾತ್ರಕ್ಕೆ ತಿಡುಕ ಬರ್ತದೆ ಎನ್ನ ಊರ್ದ ಮರ್ಯಾದೆ ನೀ ಒರಿಪಾಯತ್ತ ಐತ ಮೆಟ್ಟಿಗೆ ನಿಕ್ಕೆಯಾನೆ ವಿಶ್ರಾಂತಿಗೆ ಯಾನ ಪನ್ಪೆಯಾನೆ. ಅಲ್ಲ ಈ ಲಡೆಯವಡು ನನ್ನ ಕಾರಣದಾನೆ ವೇದದಾಲತ್ತಿ ಊರುಕು ಸರಿಯಾದ ಅರಸುಲ್ಲೇರಿ, ಊರುಕು ಸರಿಯಾದ ಮಂತ್ರಿ ಇಲ್ಲೇರಿ. ಆನ ದಳವಾಯಿ ಪೀಠకు ನನಮಾನಿಂಚಿ ಇತ್ತಿನಾರು ಈ ಲೋಕನ ಮುರಿದು ಪರಲೋಕನು ಸಂಜೇರಿ ಅಂಚಂದ ಕಣ್ಣಿಗೆ ತೋಜಿನ ಮಾತ ಕುಲ್ಲಾಂಡಾಪನ ನಾ ಇಂಚೇನ ಮಾತಾ ಕುಲ್ಲಾಂದಾನ ಊರ್ದ ಸ್ಥಿತಿಗತಿ ಎಂಚಾವು ಐತ ಬಗ್ಗೆ ಯೋಚನೆ ಮಾಡ್ತದೆ. ಈ ವೇದಿಕೆಯ ನಿರ್ಮಾಣ ಮತ್ತೆ ಅಂಚಂದು ನರಮನೆ ಇಜ್ಜಂತ್ರ ಪೊರ್ತುಡು ಈ ಬರ್ತದೆ. ಆ ದಳವಾಯಿನ ಮಗನ ಸ್ವಲ್ಪ ಈ ಗೆಂದಿಯ ಸೂರ್ಯ.
ಅಯ್ಯ.
ನನ್ನ ಮಿತ್ತಿಗೆ ಈ ಊರ್ದ ದಳವಾಯಿ ಏರೆಂದು ಕೇಳಿದ ಬಿರ್ಸಾದಿಗದ ತಂಕದ ಜವನಾಗಿ ಸೂರ್ಯ ಏ ಮುತ್ತ ದಳವಾಯಿ ಪೀಠ. ಓ ದಳವಾಯಿನ ಮಗ ಇಡವಲ್ಲ ಮಲಡಿ ಒಂತೆ ಪಾತೇರ್ನಗ ಯೋಚನೆ ಮಕ್ಕಳು ದಿನಸಿ ಈತ್ತು ಕೊಣತ ದೀಪೇರೆ ಇನ್ನು ತಿಂದು ಮುಗಿಪೇರೆ ಆಪುನ ನಮ್ಮ ಬಂದಿನ ಜೀರ್ಣಶಕ್ತಿ ಉಂಡ ಅಂದು ಚೂರು ಯೋಚನೆ ಮಾಡ್ಕೋಡು.
ಆಲೋಚನೆ ಇತ್ತು.
ಅತ್ತ ಬತ್ತ ಬತ್ತದು ಅರಸು ಒಂದು ತುಯಿಜ ದಳವಾಯಿನ ಮಗೆ ಎನ್ನಮ್ಮೆ ಮೂಲ ದಳವಾಯ ಇತ್ತಿನ ಎಂಕೆ ತಿಕ್ಕುಡು ಪನ್ಪಂಚಿನ ಅಹಂಕಾರ ಇನ್ನ ಮಂಡ್ಯದ ಇತ್ತಿನ ಮಗ ಒಂಜಿ ಗುಡ್ಡೆಗೆ ಒಂಜಿ ಗುಡ್ಡೆ ಅಡ್ಡ ಇಪ್ಪುಣು ತುಯ್ಯರ ಬಾರಿ ಬೊರಲಿಪ್ಪುಣು ಬೊಕ್ಕ ಬೋಯ್ ಬಕ್ಕನೆ ಅಂದಾಜಾಪುಣಿ ನಾನೇ ಸರಕಂಕನೆ ಬಾರ್ದ.
ಜಾದ ಮಲ್ಪನು.
ಹಾ.
ಆಯ್ನ ಆತು ಪೋಂಡು.
ಆಪ್ರೆ ದುಂಬು ಯೋಚನೆ ಮಾಡ್ಕೊಡು ಏಪಲ ಬಜ್ಜ ದೀಪ ದುಂಬು ದಿಷ್ಟಿ ದೀವೋಡವ ಅವಳು ಗುರಿಯಿಂದ ಅತ ಎಂಚಿನಂಡೊಂದು ಆಂಡಲ ಮಲ್ಲತ್ತಿ ದಳವಾಯಿನ ಮಗೇಯಿ ಅಂತಂದ ನಿಕ್ಕಿದಾರ ಕೊಚ್ಚಿದ ಇನ್ನ ಮನಸ್ಸಿಗೆ ಬೇಜಾರಾಪನು ಮುತ್ತ ದಳವಾಯಿ ಏರಿಂದ ಕೆನ್ನಡ ನಾ ಬೇರೆ ಸೂರ್ಯ ಆಯನ ಒಟ್ಟುಗು ಒತ್ತು ದಳವಾಯದಿ ಈ ಪೊಡ್ಮುಲು.
ಏರಿಯಾನ್.
ಬಗ್ಗೇರಿ.
ಅಂಚಂಡ ಇತ್ತೆ ನನ್ನರ್ದು ಬೊಕ್ಕ ಸೂರ್ಯ ಬಂದಿ ಲೆಕ್ಕ ಯಾನಕೇನು?
ಏನಡಿ?
ಅತ್ತಣ್ಣ ದಾಯ ಅಪರ್ತೆ ಮೆಲ್ಲುಲ್ಲ. ದಾಯ ಬುಡ್ಚಂದ ಯೋಚನೆ ಮಾಡ್ತದಲ್ಲ ಆರ್ ಕಣ್ಣ ವಿಷಯ ನಿಂಗೆ ಅರ್ಥ ಇದೆ.
ಇಂಚಿನವು.
ನಿನ್ನಡ ಅಡ್ಡೆ ವಿಷಯ ತಿನ್ನ ಯಾನು ತೆರೆಯರು, ಎನ್ನಡ ಅಡ್ಡೆ ವಿಷಯ ಈ ತೆರೆಯರು. ಈ ಹೊಂದಾಣಿಗೆಡೆ ಬದುಕಂದಾಂಡ ಈ ನಮ್ಮ ರಾಜ ನಿತ್ಯ ರಾಜ ಪುಡು ನಮ್ಮ ಮಕ್ಕಳ ಪದರ ಬಡಪುಡು ಈ ರೀತಿದಾರ ಕಂಡೇರು.
ಈಲ ಗುರು ಮಾಡೋಡ ಕಲ್ತಿನತ್ತ ಮಗ ಅಲ್ಲಿ ಗುರುಕುಲು ಬಣ್ಣ ಬರ್ತೀಯನ ಬೊಕ್ಕೈನ ಮಂಡೆಗೆ ಅಂಬಿ ದಿಂಜ ಒಂದಿನ.
ಹಾ ಊಲಾತೆ 10 ಜನಕ್ಕೆ ತೆರೆಯ ನೋಡು ಬೊಕ್ಕ ನಮ್ಮ ಮುಂದುವರೆ ನೋಡು ಐತಂಜಿ ಏಳಿಗೆ ಬರ್ಪುಣ ಇಪ್ಪುಡು ಇಜ್ಜಿನ ಏಳಿಗೆ ಬರ್ಪುಣ ಇಜ್ಜಿ ಗೊತ್ತಾನತ್ತ.
ಆವಡ ಅರಸುಲೆ.
ಹಾ.
ದಾದನ ಒಂಜಿ ವಿಷಯಗಳಿಗೆ ಇಚ್ಛೆ ನಿನ್ನ ಇರ್ನೆದುರು ಬಂದು ಪೋಯೆ.
ಹಾ. ಅತ್ತ.
ಮಾಪ ಮಾಡ್ಕೊಡು ಏನು ನಾತೆ.
ಆಲ್ರೆಡಿ ಸೂರ್ಯ ನಮಗ ನಳವಾಯಿ ಪೀಠನು ಕೊತ್ತೆ ನನ ಮಿತ್ತಿಗೆ ಕಲ್ಪನಾ ಪುರತ ಜವಾಬ್ದಾರಿ ಏರನ್ನು ಕೇಳಿದ ಅವು ನಿಕ್ಕೊಂಡು ಮಗ ನಿಕ್ಕು ಬೋಡ್ತನ ವ್ಯವಸ್ಥೆ ಕೂಡ ಮತ್ತೆ ದೇವರಡ್ಡೆ ಮಗ.
ಸೂರ್ಯ ನಿನ್ನೆದುರು ಬಿರ್ಸದಿಗೇನೆ ಬಾತೇರಿ ದಾದ ಮಲ್ಪುನು ಅಧಿಕಾರ ತಿಕ್ಕೊಡು ಬಂಪಿನ ಒಂಜೇ ಒಂಜೇ ಆಸೆ ಆವಡಿ ನಿಕ್ಕಾಂಡಲ ದಿಕ್ಕಣತ್ತ ನೆಮ್ಮದಿ ಬಂಪಿನವು ಇಂಕೊಂಡು.
ದತ್ತಣ್ಣ, ಆಸೆ ತಪ್ಪತ್ತಿಯ ಜೀವನ ಆಸೆ ಗೋಡೆ ಮಾಡು ಅವು ಅತ್ಯನ ದಾನ ದುರಾಸೆ ಹಾಕೊಂಡು ಜೀವನ ಗತಿಗೆಟ್ಟು ಬರೆಯಲು ಸಾಧ್ಯ ಉಂಟು. ಬೇಜಾರು ಮಲ್ಪಡ. ಕಾರು ಜಾರು ನನ್ನ ಆನೆಲ್ಲ ಬೋಲ್ದು ಪೂರ್ಣ ಮುಖ್ಯತ್ತಿ ನಮ್ಮ ಬೂರನ್ನಂಡ ಒರಿ ಕೈ ಬತ್ತು ಕರ್ತಲಕ್ಕವನತ್ತಿ ಬದಲಾದ ಪೂರ್ಣ ಭೂಮಿನೇ ಆದರ ಲಕ್ಕಯ ಆಯೆ ಬಿರ್ಸೆಂದರ್ಥ. ಜೀವನಡು ಪಣ್ಣು ಮಣ್ಣು ಬಂಗಾರ ಒಂದು ಸಾಧಿತಪ್ಪ ಅನ್ನೋ ವಿಚಾರ ಜೀವನ ಬರ್ತಿಲ್ಲತ್ತು ಏತು ಬೋಡ ಆಚರಣೆ ಬೋಡು ದಾನ ಗೊತ್ತದ ಇತ್ತದ ಕಥ ನಿಕ್ಕು ತುಂಬುದಲ್ಲಿ ಕಥ ಮನ್ಪೆ ಹುಟ್ಟುತ್ತ ಅಣ್ಣ ತಮ್ಮಂದಿರು ಬೆಳೆಯುತ್ತದ ಯಾದಿಗಳು ಅಂತ ನನ್ನ ದಾದಾಂಡಿ ಮಣ್ಣು ಮಾಡೋದು ಕೊರ್ಪೇರಿ ಅನ್ಯಾಯ ಮಾಡ್ತದೆ ಮಣ್ಣು ಬಿದ್ದು ಬೇರೆ ಏರ ಅನ್ಯಾಯ ಮಲ್ತಿದ್ದೀರ ಸತ್ಯ ಸಾಧಿಗೆ ಪೋಯರ ಅಕ್ಲಿ ಕಡೆ ಮುಟ್ಟಲ್ಲ ಜೀವನ ಅವಕಾಶ ಸಿಕ್ಕದೆ ಬೇಜಾರು ಮಲ್ಪಡ ನಾ ಎಂಚಿನ ಬೇಜಾರು ಇರ್ತದೆ ಮುಂದೆ ಕೇಳು. ಯಾನ್ ಬೇಜಾರು ಈಗೆಲ್ಲ ಹೊಂದಾಣಿಕೆ ಬದುಕ ಬರಬೇಕು.